ಎಲ್ರಿಗೂ ನಮಸ್ಕಾರ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತು ನಾನು ಈ ವಿಡಿಯೋ ಮಾಡೋಕ್ಕೆ ರೀಸನ್ ಇದೆ. ಏನು ಅಂದರೆ, ನಾನೀಗ ತುಂಬ ಮಂತ್ಸಿಂದ ವೀಡಿಯೋಸ್ನ ಹಾಕ್ತಾ ಇಲ್ಲ. ಅದು ಯಾಕೆ ಅಂತ ನೀವು ಥಿಂಕ್ ಮಾಡ್ತಾ ಇರ್ಬೋದು. ಹಾಗೆ ಕೆಲವೊಂದರಲ್ಲಿ ನಾನು ಕುಕ್ಕಿಂಗ್ ವಿಡಿಯೋದಲ್ಲಿ ಬರೀ ನಾನು ಕುಕ್ಕಿಂಗ್ ಮಾಡೋದು ಮಾತ್ರ ತೋರಿಸ್ತಾ ಇದ್ದೆ. ಅಂದರೆ ಜಸ್ಟ್ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಾನು ಡೈರೆಕ್ಟಾಗಿ ವಿಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇರಲಿಲ್ಲ. ಅದು ಯಾಕೆ ಬಂದಿದ್ರೆ ಚೆನ್ನಾಗಿತ್ತಲ್ಲ ಅಂತ ನಿಮಗೆ ಅನಿಸ್ತಿರ್ಬೋದು. ರೀಸನ್ ಇಷ್ಟೇ, ನಾನೀಗ ವೀಡಿಯೋಸ್ ತುಂಬ ಡೇಸಿಂದ ಹಾಕದೇ ಇರೋದಕ್ಕಾಗಲಿ ಅಥವಾ ಎಲ್ಲ ವಿಡಿಯೋದಲ್ಲಿ ನಾನು ಕಾಣಿಸ್ಕೊಳ್ದೇ ಇರೋದಕ್ಕೆ ಕಾರಣ, ನಾನು ಈ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದಾಗ ನನ್ನ ಪಾಪುಗೆ ಜಸ್ಟ್ 1 ಇಯರ್ ಇತ್ತು. ಹಾಗಾಗಿ 1 ಇಯರ್ ಮಗು ಅಂದಮೇಲೆ ನಿಮಗೆಲ್ಲ ಗೊತ್ತೇ ಇರುತ್ತೆ, ಅದ್ರದ್ದು ರುಟೀನ್ ಪ್ರಾಪರಾಗಿ ಇರೋಲ್ಲ. ನಿದ್ದೆ ಟೈಮಿಂಗ್ಸ್ ಆಗಿರ್ಬೋದು ಅಥವಾ ಫೀಡಿಂಗ್ ಇರುತ್ತೆ, ತುಂಬ ಅಳೋದಿರೋದು, ಅಥವಾ ಅದ್ರ ಜೊತೆ ನಾವು ಜಾಸ್ತಿ ಟೈಮ್ ಕೊಡೋದಿರತ್ತೆ. ಮಗುಗೆ ತುಂಬ ಟೈಮ್ ಕೊಡಬೇಕಾಗತ್ತಲ್ವ ನೋಡ್ಕೋಬೇಕು ಅಂದರೆ. ಸೊ ವೀಡಿಯೋಸ್ನ ನಾನೇ ಮಾಡಿ ಎಡಿಟ್ ಎಲ್ಲ ಮಾಡಿ ವಿಡಿಯೋ ಹಾಕಿ ಮತ್ತು ಮನೆ ಮಗು ಎಲ್ಲದನ್ನೂ ನಾನು ನೋಡ್ಕೊಳಕ್ಕೆ ಸ್ವಲ್ಪ ನನಗೆ ಟೈಮ್ ಬೇಕಾಗ್ತಾ ಇತ್ತು. ಹಾಗಾಗಿ ನಾನು ಟೈಮ್ಲಿ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ತಾ ಇರಲಿಲ್ಲ. ಆ ರೀಸನಿಂದ ನಾನು ವೀಡಿಯೋಸ್ನ ಹಾಕೋದು ಸ್ವಲ್ಪ ಸ್ಟಾಪ್ ಮಾಡಿಬಿಟ್ಟೆ.
ಹಾಗೆ Shilpa's Talk YouTube ಚಾನೆಲ್ನಲ್ಲಿ ಇದು ನಂದು ಲಾಸ್ಟ್ ವಿಡಿಯೋ.
ಅಲ್ಲಿ ತುಂಬ ಗ್ಯಾಪ್ ಆಗಿಬಿಡ್ತು ನಂದು. ಹಾಗಾಗಿ ನಾನು ಬೇರೆ ಚಾನೆಲ್ನ ಓಪನ್ ಮಾಡೋಣ, ಸೊ ಕುಕಿಂಗ್ ಪ್ಲಸ್ ವ್ಲಾಗ್ಸ್ನ ಸ್ಟಾರ್ಟ್ ಮಾಡ್ಬೇಕಂತ ಅಂದ್ಕೊಂಡು ನಾನು ಇನ್ನೊಂದು ಚಾನೆಲ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅದರಲ್ಲಿ ಆಲ್ಮೋಸ್ಟ್ ನಿಯರ್ಲಿ 100 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಈ ವಿಷಯನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು ಅಂತ ತುಂಬ ದಿನದಿಂದ ವೇಟ್ ಮಾಡ್ತಾ ಇದ್ದೆ, ಬಟ್ ಆಗಿರ್ಲಿಲ್ಲ, ನನಗೆ ಟೈಮ್ ಸಿಕ್ಕಿರ್ಲಿಲ್ಲ. ಹಾಗಾಗಿ ನಾನು ಈಗ ವಿಡಿಯೋನ ಹಾಕ್ತಾ ಇದ್ದೀನಿ. ಲೇಟ್ ಆಗಿದೆ ಅಂತ ಯಾರು ಬೇಜಾರು ಮಾಡ್ಕೋಬೇಡಿ. ಈ ಚಾನೆಲ್ನಲ್ಲಿ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರೆಲ್ಲರೂ Glimpstarz, ನನ್ನ ಹೊಸ ಯೂಟ್ಯೂಬ್ ಚಾನೆಲ್ ಹೆಸರು Glimpstarz ಅಂತ. ಅದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅದರಲ್ಲಿ ನಿಮಗೆ ಕುಕ್ಕಿಂಗು, ವ್ಲಾಗು ಮತ್ತು ಎಜುಕೇಷನ್ ಬಗ್ಗೆ ಟಿಪ್ಸ್ ಈ ರೀತಿಯಾಗಿ ಎಲ್ಲ ಮಾಹಿತಿ ಕೊಡೋಕ್ಕೆ ನಾನು ಹೆಚ್ಚು ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಗೆ ವೀಡಿಯೋಸ್ಗಳನ್ನ ನೋಡಿ ನಿಮಗೆ ಹೇಗೆ ಅನಿಸತ್ತೆ ಅಥವಾ ನಿಮಗೆ ಯಾವ ಥರದ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಆದಷ್ಟು ಇನ್ಫಾರ್ಮೇಟಿವ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ ನಿಮಗೋಸ್ಕರ. ಹಾಗೆ ನೀವೆಲ್ಲರೂ ಒಂದು ಈ ಚಾನೆಲ್ನಲ್ಲಿ ನನಗೆ ಬ್ಯಾಕ್ ಬೋನ್ ಇದ್ದ ಹಾಗೆ, ಎಷ್ಟು ಈಗ ಇದರಲ್ಲಿ ನಿಯರ್ಲಿ 500 ಸಬ್ಸ್ಕ್ರೈಬರ್ಸ್ ಇದ್ದೀರಾ. ನೀವು ಎಲ್ಲರಿಗೂ ನಿಮ್ಮ ಎಲ್ಲ ಸಪೋರ್ಟ್ಗೆ thank you so much. ಇದೇ ಸಪೋರ್ಟ್ನ ನನಗೆ Glimpstarz YouTube ಚಾನೆಲ್ಗೂ ಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. Thank you.